ನೋಡಿ, ನಾನೊಂದು ಪುಡಿ ಮಸಾಲೆ ದೋಸೆ ಮಾಡಿದ್ದೀನಿ. ನೋಡಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳಗಡೆ ನೋಡಿ ಕ್ರಿಸ್ಪಿಯಾಗಿದೆ ದೋಸೆ, ಎಲ್ಲೂ ನೋಡಿ. ಇದ್ರ ಜೊತೆ ನಾನು ಒಂದು ಪಲ್ಯ ಮಾಡಿದ್ದೀನಿ, ಪಲ್ಯ ಕಾಯಿ ಚಟ್ನಿ ತುಂಬ ಚೆನ್ನಾಗಿದೆ. ಈ ಥರ ಒಂದು ಸಲ ನೀವು ದೋಸೆ ಮಾಡ್ತೀನಿ, ನಾನೊಂದು ಪೌಡ್ರ್ ತೋರಿಸಿದ್ದೀನಿ ವೀಡಿಯೋದಲ್ಲಿ ನೋಡಿ ನೀವು ಎಷ್ಟು ಚೆನ್ನಾಗಿದೆ. ಆ ಪೌಡ್ರ್ ಹಾಕ್ಬಿಟ್ಟು ನೀವು ಇದು ನಾನು ಏನೇನು ತರಕಾರಿ ಹಾಕಿದೆ ಒಂದು ಸಲ ನೋಡಿ, ತುಂಬ ಚೆನ್ನಾಗಿದೆ ಪುಡಿ ಮಸಾಲೆ ದೋಸೆ ಅಂತ. ನೋಡಿದ್ರಲ್ಲ, ಬನ್ನಿ ಇದು ಹೇಗೆ ಮಾಡಿದೆ, ಏನೇನು ಹಾಕಿದೆ ಒಂದು ಸಲ ಕ್ಲಿಪ್ಪಿಂಗ್ ನೋಡೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನೋ ಇವತ್ತಂದರೆ ಒಂಥರ ಖುಷಿಯಾಗುತ್ತೆ. ಏನಕ್ಕಂದರೆ ನನ್ನ ಯೂಟ್ಯೂಬ್ ಚಾನಲ್ಲು ಯಾರು ನೋಡ್ತಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಅಂದರೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಾನು ನೆನ್ನೆ ಏನು ಮಾಡಿದೆ, ಆಲೂ ಪರೋಟ ಮಾಡಿದೆ. ನಿಜವಾಗ್ಲೂ ಹೇಳ್ತೀನಿ, ಅದು 100% ಮುತ್ಕೊಡ್ಬೇಕು ಅದಕ್ಕೆ. ಅಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಮ್ಮ ಲಟ್ಸೆ ಇಲ್ಲ, ದೇವ್ರನ್ನ ಲಟ್ಸೆ ಇಲ್ಲ, ಅದು ಕೈಯಲ್ಲೇ ಹೆಂಗೆ ತಟ್ಟಿದ್ದೀವಿ ಅಂದರೆ ಎಲ್ಲ ಕಡೆದು ಆಲೂ ಪರೋಟ ಸ್ಪ್ರೆಡ್ ಆಗ್ಬಿಟ್ಟು ಆಲೂ ಒಳಗಡೆ ತುಂಬ ಚೆನ್ನಾಗಿತ್ತು ಅದು ಸ್ಟಫಿಂಗು. ನಿಜವಾಗ್ಲೂ ನನಗೆ, ನಾನು ನಿನ್ನೆ ಮಧ್ಯಾಹ್ನ 2 ಪರೋಟ ತಿಂದಿರೋದು, ರಾತ್ರಿ ಊಟನೇ ಮಾಡಿಲ್ಲ ನಿಜವಾಗ್ಲೂ, ಅಷ್ಟು ಚೆನ್ನಾಗಿತ್ತು ಅದು. ನಿಜವಾಗ್ಲೂ ಒಮ್ಮೆ ಒಂದು ಸಲ ನೀವು ಟ್ರೈ ಮಾಡಿ, ಇದೇ ಥರ ಮಾಡಿ, ಲಟ್ಸೋದೇ ಬೇಡ ನಿಜವಾಗ್ಲೂ. ನನಗೆ ಹೇಳ್ಬೇಕಾದ್ರೆ ಮುಂಚೆ ನಂಗೆ ಆಲೂ ಪರೋಟ ಬರ್ತಾಯಿರಲಿಲ್ಲ, ಆತ ಹಾಲು ಎಲ್ಲ ಈಚೆ ಬರೋದು, ಚಪಾತಿ ಒಡ್ಕೊಳೋದು ಚೆನ್ನಾಗಿರ್ತಿಲ್ಲ, ಬೇಜಾರಾಗೋದು. ಅಯ್ಯೋ ನಂಗೆ ಆಲೂ ಪರೋಟ ಅಂದ್ಕೂಡಲೇ ನನಗೆ ಮೈ ಜುಮ್ಮನೋದು. ಇವಾಗ ಆ ಥರ ಏನಿಲ್ಲ, ತುಂಬಾ ಈಸಿ, ನೀಟಾಗಿ ಮಾಡ್ಬೋದು, ಅಚ್ಚುಕಟ್ಟಾಗಿ ಇರುತ್ತೆ ಅದು, ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮೊಸರು ಉಪ್ಪಿನಕಾಯಿ ಅಂತೆಲ್ಲ ಅದು ಯಾವುದು ಬೇಡ, ನಿಜವಾಗ್ಲೂ ಹಂಗೆ ಬಿಸಿ ಬಿಸಿ ತಿನ್ಬೋದು. ಒಂಥರ ಸಾಫ್ಟ್ ಥರ ಇದೆ ನಿಜವಾಗ್ಲೂ, ತುಂಬಾ ಚೆನ್ನಾಗಿದೆ. ಇವತ್ತು ಏನು ಮಾಡ್ತೀರಂದರೆ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೀನಿ, ನಾನು ಅಕ್ಕಿ ನೆನೆ ಇಟ್ಟಿದ್ದು, ಉದ್ದಿನಬೇಳೆ ನೆನೆ ಇಟ್ಟಿದ್ದು, ರುಬ್ಬಿರೋದೆಲ್ಲ ತೋರಿಸಿದ್ದೀನಿ. ಇವತ್ತು ನಾನು ಆ ಥರ ಏನು ಇಲ್ಲ. ಇದು ಬ್ಯಾಟರ್ ರೆಡಿ ಇದೆ ನೋಡಿ, ಬ್ಯಾಟರ್ ರೆಡಿ ಇದೆ. ಇದಕ್ಕೆ ನಾನು ಏನಂದ್ರೆ ಇವಾಗ ಪುಡಿ ಮಸಾಲೆ ದೋಸೆ ಅಂದರೆ ಇದಕ್ಕೆ ಎಲ್ಲ ಥರದ್ದು ವೆಜಿಟೇಬಲ್ ಹಾಕ್ತೀನಿ ನೋಡಿ. ಯಾವ ಥರ ಇರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ. ಈ ಬೇಗ ಒಂದು 2 ನಿಮಿಷದಲ್ಲಿ ಅದು ರೆಡಿ ಆಗುತ್ತೆ, ಆಯಿತಾ? ತುಂಬ ಚೆನ್ನಾಗಿರುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟು ಚಕ್ಕ ಚಕ್ಕನ್ ಮಾಡಿಕೊಂಡ್ರೆ ನಮಗೆ 20 ನಿಮಿಷ ನಮಗೆ ತಿಂಡಿನೂ ಮುಗ್ದೋಗುತ್ತೆ. ಓಕೆನಾ? ಬನ್ನಿ ಮಾಡೋಣ. ಓಕೆ ನೋಡಿ, ಒಂದು ತವಾ ಇಟ್ಟಿದ್ದೀನಿ. ಇದು ಹೊಸ ತವಾ, ಇದು ಮೊನ್ನೆ ತಂದು ಡಿ ಮಾರ್ಟಿಂದ. ನನಗಂತೂ ಎಷ್ಟು ತವಾ ತಂದರೂ ನನಗೆ ಅದು ಹುಚ್ಚು ಬಿಡಲ್ಲ ನನಗೆ. ನೋಡಿ, ತವಾ ಎಲ್ಲ ತೊಗೊಂಡು ಬರ್ತೀನಿ ನಾನು. ಇದು ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಬಿಸಿ ಆಗೋದಕ್ಕೆ ಸ್ವಲ್ಪ ನೀರು ಹಾಕೋಣ. ಇದು ಬ್ಯಾಟರ್ ಮನೇಲೇ ಮಾಡಿರೋದು, ನಾನು ಅಂಗಡಿಯಿಂದ ತರಿಸಲ್ಲ. ತರಿಸ್ತೀನಿ ಯಾವಾಗೋ ಒಂದು ಸಲ ಅರ್ಜೆಂಟ್ ಇದ್ದರೆ ಮಾತ್ರ. ಪಗ್ಲ ಆದರೂ ಪರವಾಗಿಲ್ಲ. ಇದಕ್ಕೆಲ್ಲ ಎಷ್ಟು ಚೆನ್ನಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು ಗೊತ್ತಾ? ನಾವು ಆಚೆ, ನಾನು ಒಂದ್ಸಲ ಬಂಡಿ ಮಾಡ್ಕೊಂಡು ಹೋಗಿದ್ದೆ. ನನ್ನ ಮಗಳು ಯಾರು, ನಾನು ಒಬ್ಬಳೇ ಹೋಗಿದ್ದೆ. ಅವ ನನಗೆ ತುಂಬ ಹೊಟ್ಟೆ ಹಸಿತಂತ ನಾನು ಈ ಥರ ಅದೇ ಆ ದೋಸೆ ಹೆಸರು ಏನಂತ ನನಗೆ ಗೊತ್ತಿಲ್ಲ, ದಯವಿಟ್ಟು. ಇದಕ್ಕೆ ನಾನು ಇಟ್ಟಿರೋದು ಪುಡಿ ವೆಜ್ ಮಸಾಲೆ ದೋಸೆ ಅಂತ. ಆ ದೋಸೆ ಹೆಸರು ನನಗೆ ಗೊತ್ತಿಲ್ಲ. ತೊಗೊಂಡು ತಿಂದೆ. ನಿಜವಾಗ್ಲೂ ಅದಕ್ಕೆ 80 ರೂಪಾಯಿ ಇಸ್ಕೊಂಡ್ರು. ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಅದು. ಏನೋ ಟೈಮ್ ತಿನ್ನಬೇಕಾ, ತಿಂದೀವಿ ಅಷ್ಟೇ. ಇವಾಗ ಇದಕ್ಕೆ ನಾನು ಸ್ವಲ್ಪ ಪುಡಿ ಪುಡಿ ಹಾಕ್ತೀನಿ. ಇದು ದೋಸೆಗೆ ಸಿಕ್ಕುತ್ತೆ ಪುಡಿದು, ಪೌಡ್ರದು. ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಹಾಚಿದ್ದು ತುಂಬ ಚೆನ್ನಾಗಿರ್ತದೆ. ನಾವು ಇಡ್ಲಿಗೆ ತುಪ್ಪ ಹಾಕೊಂಡು ಹಂಗೆ ತಿನ್ಬೋದು. ಇನ್ನು ಸ್ವಲ್ಪ ಆನಿಯನ್, ಇದು ನೌಕೋಲು, ಇದು ಬಂದು ಬೀಟ್ರೋಟು. ಇದು ನಿಮಗೆ ಇದು ಒಂದು ದೋಸೆ ಸ್ವಲ್ಪ ಪಲ್ಯ ಇಕ್ತೀನಿ ಹಂಗೆ. ಅದ್ರ ಜೊತೆಗೆ ಸ್ವಲ್ಪ ಹಾಕಿ ಅವ್ರು ನನಗೆ ಮಾಡಿಕೊಟ್ಟಿದ್ರು. ಅವಾಗ ನಾನು ಅಂದ್ಕೊಂಡೆ, ಓ, ಇದು ಹಿಂಗೆ ಇವ್ರು ಹಿಂಗೆ ಮಾಡೋದು ಅಂತ. ಇವಾಗ ಇದನ್ನೆಲ್ಲ ನಾವು ಒಂದ್ಸಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಬೇಕು ನಾವೇನಾದ್ರು ಏನೋ ತಿಂದರೆ. ನೋಡಿ ನೋಡಿ, ಸಿಮ್ಮಲ್ಲೇ ಬೇಯಬೇಕಿತ್ತು ದೋಸೆ ಇದು. ಇದು ಬ್ರೌನ್ ಕಲರ್ ಬೇಯಬೇಕಂದ್ರೆ ಸಿಮ್ಮಲ್ಲೇ ಇದು. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಸ್ವಲ್ಪ ಪುಡಿ ಆಯ್ತಾ? ಮತ್ತೆ ಮತ್ತೆ ನಮ್ಗೆ ಬೇಕು ಅನ್ಸುತ್ತೆ. ಮಕ್ಳಿಗೂ ಅಷ್ಟೇ ಈ ಥರ ಮಾಡಿಕೊಟ್ರೆ ಖುಷಿ ಪಡ್ತಾರೆ ನಮ್ಮ ಮಕ್ಕಳು. ಈಗಿನ ಮಕ್ಕಳು ತರಕಾರಿನೇ ಮುಟ್ಟಲ್ಲ. ಈ ಥರ ನೀವು ಒಂದು ಸಲ ಮಾಡಿಕೊಡಿ, ಆವಾಗ ಅವರೇ ಕೇಳ್ತಾರೆ ಈ ಥರ ಮಾಡಿಕೊಡಿ ಅಂತ. ನೋಡ್ರಲ್ಲ, ಚೆನ್ನಾಗಿದೆ ಈ ಥರ. ನೋಡಿ, ಎಷ್ಟು ಚೆನ್ನಾಗಿ ಬ್ರೌನ್ ಆಗಿದೆ. ಇವಾಗ ಇದು ರೆಡಿ ಆಗಿದೆ, ತೆಗಿಯೋಣ ಇದನ್ನು. ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದು ರೆಡಿ ಆಯಿತು. ನೋಡಿ, ನಾನೊಂದು ಮಸಾಲೆ ದೋಸೆ ಮಾಡ್ತೀನಿ, ಪುಡಿ ಮಸಾಲೆ ದೋಸೆ ಅಂತ. ಚಟ್ನಿ, ಪಲ್ಯ, ನೋಡಿ ಬೆಣ್ಣೆ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ಮನೆ. ನೋಡಿ, ಎಷ್ಟು ಮನೇಲಿ ತರಕಾರಿ ಇರುತ್ತಲ್ಲ, ಮಕ್ಕಳಿಗೆ ಇದೆಲ್ಲ ಗ್ರೇಟ್ ಮಾಡಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತಿಂತಾರೆ, ಮಕ್ಕಳು ಆರೋಗ್ಯಕ್ಕೆ ಒಳ್ಳೇದು. ಒಂದ್ಸಲ ನೀವು ಟ್ರೈ ಮಾಡಿ, ಬಿಸಿ ಬಿಸಿ ಮಕ್ಕಳು ಮಾಡಿಕೊಟ್ಟೆ ಚೆನ್ನಾಗಿರುತ್ತೆ. ನೋಡಿಲ್ಲ ನೋಡಿ, ಒಂದು ಮಸಾಲೆ ದೋಸೆ ಮಾಡಿದೆ ನಾನು, ಪುಡಿ ಮಸಾಲೆ ದೋಸೆ ಅಂತ. ನೋಡಿ, ಅದ್ರ ಜೊತೆಗೆ ಬೆಣ್ಣೆ, ಪಲ್ಯ, ಚಟ್ನಿ ತುಂಬ ಚೆನ್ನಾಗಿದೆ. ತುಂಬ ಈಸಿಯಾಗಿ ಮಾಡ್ಬೋದು. 10 ನಿಮಿಷಕ್ಕೆಲ್ಲ ಇದು ದೋಸೆ ರೆಡಿ ಆಗುತ್ತೆ. 20 ನಿಮಿಷಕ್ಕೆಲ್ಲ ತಿಂಡಿ ಮುಗ್ದೋಗುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ. ಒಂದ್ಸಲ ನೀವು ಟ್ರೈ ಮಾಡಿ. ಮನೇಲಿ ತರಕಾರಿ ಇದ್ದೇ, ಕ್ಯಾರೆಟು, ನೌಕೋಲು, ಬೀಟ್ರೂಟ್ ಇದ್ದೇ ಇರುತ್ತೆ. ಅದು ಸ್ವಲ್ಪ ಗ್ರೇಟ್ ಮಾಡಿಬಿಟ್ಟು ನಾ ಪುಡಿ ಒಂದು ತೋರಿಸಿದ್ದೀನಿ, ಆ ಪುಡಿ ಹಾಕಿ ಮಾಡಿ, ತುಂಬ ಚೆನ್ನಾಗುತ್ತೆ. ಎಲ್ಲರ ಮನೆಗೂ ದೋಸೆ ಹಿಟ್ಟಿರುತ್ತೆ, ಬ್ಯಾಟರು. ಅದು ತೊಗೊಂಡು ನಾವು ಯೂಸ್ ಮಾಡು ಒಂದು ದೋಸೆ ಮಾಡ್ಕೊಂಡು ಆರಾಮಾಗಿ ಹೊಟ್ಟೆ ತುಂಬ ತಿನ್ಬೋದು, ಮಕ್ಳಿಗೆ ಮಾಡ್ಕೊಡ್ಬೋದು. ನೋಡಿ, ನೋಡ್ರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ, ಕಮೆಂಟ್ಸ್ ಹಾಕಿ. Okay, bye.